ಮಧ್ಯಾಹ್ನ ಆರ್ತೀವಿ ದೂರ ಮನಸ್ಸ ಐದು ಸೂ ಮಿರಿಕಿ ಮೇ ಅದೇ ಬೆಂಕೋ ತಲನೆ ನಾಲ್ಕು ಹೊರದಿಗೆ ನೀ ಬಿಡಿ ಅದಎಲ್ಲಾ ಊರ ಮೈಜಪಲ ಮಲ್ಲೆ ನಾಲ್ಕು ಜಪಲ ಮಲ್ಲೆ ಕಣ್ತಿ ಲಾರ್ತಲಮ ಅನುಗಾ ಶುಸ್ಕರಿಕೆ ಮಣೂರುಗೆ 2 ಅನ್ಚುಪರ ಲವಣಕ್ಕೆ 4 ರಾಜನಿಗೆ 10 2 ಶುಸ್ಕನ್ನಿ ನಿಕ್ ಸ್ನೀಲಗಾನ ಇಂದಗಾನ ಇತ್ತಾಲ್ ಸುನಬೆದಿನೆ ಅದೋಡಿಯಾ ಏನು ನೆಲಕ್ಕೆ ಹೋಗೋತನ ಒಂದು ಸಾರಿ ಕಡೆ ಈ ತಬಾ ತಬಾ ನಟೈತೆ ಹ डिनक हकते आइर चोएि दिन काशो फा challenge